Kamal Haasan ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ಬೀದರ್ನಲ್ಲಿ ಕೇಂದ್ರ ಸಚಿವ ವಿ.ಸೋಮಣ್ಣ ಕಮಲ್ ಹಾಸನ್ಗೆ ವಾರ್ನಿಂಗ್ ನೀಡಿದ್ದಾರೆ. ಒಂದು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ತಾತನ ಮನೆಗಂಟು ಏನು ಹೋಗಲ್ಲ, ನಮ್ಮ ಅಪ್ಪನ ಮನೆ ಆಸ್ತಿನೂ ಬರಲ್ಲ ಎಂದು ಟಾಂಗ್ ಕೊಟ್ಟಿದ್ದಾರೆ. ನಾನು ಮಂತ್ರಿಯಾಗಿ ನಿಮಗೆ ಕ್ಷಮೆ ಕೇಳಲು ಒಂದು ಮನವಿ ಮಾಡ್ತೀನಿ. ನೀವು ಗಣತಂತ್ರ ರಾಜ್ಯಗಳಲ್ಲಿ ಇದ್ದು ಈ ರೀತಿ ನೀವು ಉಡಾಫೆಯಾಗಿ ಮಾತನಾಡೋದು ಸರಿಯಲ್ಲ. ನಿಮಗೂ ಎಪ್ಪತ್ತು ವರ್ಷ ವಯಸ್ಸಾಗಿದೆ, ಅರಳೋ ಮರಳೋ ಆಗಬೇಡಿ. ನೀವು ಮಾಡಿದ ಸಣ್ಣ ಅಪಚಾರಕ್ಕೆ ವಿಷಾದ ವ್ಯಕ್ತಪಡಿಸಿ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ದೊಡ್ಡವರಲ್ಲ, ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಕಮಲ್ ಹಾಸನ್ ಅವರು ಒಬ್ಬ ಪ್ರತಿಭಾವಂತ ನಟ. ಅವ್ರ ನಟನೆಯಿಂದನೇ ಅವರು ಈಚೆ ಬಂದಿರೋದು. ಅವರ ಪೂರ್ತಿ ಉಸಿರು ಕೂಡ ನಟನೆಯಿಂದ ಬರ್ತಕ್ಕಂಥ, ಸಾಮಾನ್ಯರು ಕೊಡ್ತಕ್ಕಂಥ ಹಣದಿಂದ ಅವರ ಜೀವನ. ಒಂದು ನಿಮಿಷ ತಾಳಪ್ಪ, ಇಲ್ಲಿ ನಾವ್ಯಾರು ದೊಡ್ಡವರಲ್ಲ. ನಮ್ಮ ನಮ್ಮ ಭಾಷೆ ನಮ್ಮ ನಮಗೆ ದೊಡ್ಡದು. ನಮ್ಮ ತಾಯಿ ಕನ್ನಡ, ನಮ್ಮ ಉಸಿರು ಕನ್ನಡ. ಹಾಗಂತ ಬೇರೆ ಭಾಷೆಗಳಿಗೆ ನಾವ್ಯಾರು ಕೂಡ ಕ್ರಿಟಿಸೈಸ್ ಮಾಡೋದಾಗಲಿ ಅನ್ಯತಾ ಭಾವಿಸೋದಾಗಲಿ ಇಲ್ಲ. ಅವ್ರಿಗೇನಾದ್ರು ಸ್ವಲ್ಪ ಆದರೂ ಸ್ವಲ್ಪ ಆದ್ರೂ ಗಾಂಭೀರ್ಯತೆ ಇದ್ದರೆ, ಈ ದೇಶದ ಬಗ್ಗೆ ಅವ್ರಿಗೆ ಅರಿವಿದ್ದರೆ, ಈ ದೇಶದ ಸಂಸ್ಕಾರ ಗೊತ್ತಿದ್ದರೆ, ಈ ದೇಶದಲ್ಲಿರ್ತಕ್ಕಂಥ ನೂರಾರು ಭಾಷೆಯ ಹತ್ತಾರು ಸಾವಿರ ಹತ್ತಾರು ಭಾಷೆಗಳ ಸಮ ಸಮಾಜಗಳಿರುವಾಗ ಏನಿವತ್ತಪ್ಪ ಅಂತ ಆಡಿದ್ದೀರಿ, ಅದೊಂದು ಸಣ್ಣ ಕೆಲಸ ಅನ್ನೋದು ಬಿಟ್ಟು ನೀವು ಆಗಿರೋದನ್ನು ಏನತ್ರೊಳಗೆ ಒಂದು ವಿಷಾದ ವ್ಯಕ್ತಪಡಿಸಿದ್ರೆ ನಿಮ್ಮ ತಾತನ ಮನೆ ಗಂಟು ಹೋಗೋದಿಲ್ಲ, ನಮ್ಮ ಅಪ್ಪನ ಮನೆ ಆಸ್ತಿನೂ ಕೂಡ ಬರೋದಿಲ್ಲ. ಆದ್ದರಿಂದ ನಾನು ವಿನಂತಿ ಮಾಡ್ತೀನಿ, ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ನಾವೆಲ್ಲರೂ ಕೂಡ ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಎಲ್ಲ ಭಾಷೆ, ಎಲ್ಲ ಜಾತಿಯ ಜನ, ಎಲ್ಲ ರಾಜ್ಯದಲ್ಲೂ ತನ್ನದೇ ಆದಂಥ ಭಾಷೆಗಳಿವೆ. ಆದ್ದರಿಂದ ಅವ್ರು ಅರ್ಥ ಮಾಡ್ಕೋಬೇಕು. ಒಂದು ನಿಮ್ಮ ಗಮನಕ್ಕೆ ತರ್ತೀನಿ, ಕನ್ನಡದಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಐವತ್ತು ವರ್ಷದ ಪರ್ಮಿಷನ್ ಕೊಟ್ಟಿರಲಿಲ್ಲ. ನೈದ್ಯ ಆತ ಸರ್. ನಾನು ಹೋಗಿ ಪ್ರೈಮ್ ಮಿನಿಸ್ಟರ್ನ ಒಂದು ಮೂರು ನಾಲ್ಕು ಸಾರಿ ರಿಕ್ವೆಸ್ಟ್ ಮಾಡಿದೆ. ಅವರು ಕೇವಲ ಕನ್ನಡಕ್ಕೆ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಪಾಸ್ ಕೊಡಲಿಲ್ಲ. ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ನ ಹತ್ತು ಭಾಷೆಗಳಲ್ಲಿ ಕೊಟ್ಟರು, ತಮಿಳ್ನಲ್ಲಿ ಕೊಟ್ಟರು, ತೆಲುಗಿನಲ್ಲಿ ಕೊಟ್ಟರು.